ಎಚ್ಚರ ತಪ್ಪಿದ್ರೆ ನಿಮ್ಮ ಕಾಲನ್ನು ಮುರಿದುಕೊಳ್ಳೋದು ಗ್ಯಾರಂಟಿ. ಇದು ಆಗಿರುವಂಥ ಘಟನೆಯಲ್ಲಿ ಅಂತಂದರೆ ವಿಜಯಪುರದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಈ ಮಳೆಗೆ ಬಾಯಿ ತೆರೆದು ಜೀವ ತೆಗೆಯುವಂಥ ಗುಂಡಿಗಳು ಹಾಗೆ ಇದ್ದಾವೆ. ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂಥದ್ದು ಅಧಿಕಾರಿಗಳ ನಿರ್ಲಕ್ಷ್ಯ ಎಷ್ಟರ ಮಟ್ಟಿಗೆ ಇದೆ ಅಂತೇಳಿ. ಎಚ್ಚರ ತಪ್ಪಿದ್ರೆ ಕಾಲು ಮುರಿದುಕೊಳ್ಳೋದು ಗ್ಯಾರಂಟಿ. ಇದು ಹೊಸಪೇಟೆ ತಾಲೂಕಿನ ಕಚೇರಿ ಆವರಣದಲ್ಲಿ ತಗ್ಗು ಗುಂಡಿಗಳಿದ್ದಾವೆ. ಪ್ರತಿನಿತ್ಯ ಇಲ್ಲಿ ನೂರಾರು ಸಾರ್ವಜನಿಕರು ಓಡಾಟವನ್ನು ಮಾಡ್ತಾರೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕರು ಇಡೀ ಶಾಪ ಹಾಕ್ತಿದ್ದಾರೆ. ಮಳೆ ಬಂದರೆ ಗುಂಡಿಗಳು ಇದಾವೋ ಇಲ್ಲ ಅನ್ನೋದೇ ಗೊತ್ತಾಗೋದಿಲ್ಲ. ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಇದಕ್ಕೆ ಹೊಣೆ ಯಾರು? ನೋಡ್ತಾ ಇದ್ರಿ, ಸ್ವಲ್ಪ ಮಳೆ ಆದರೆ ಸಾಕು ಈ ರೀತಿಯ ಸಮಸ್ಯೆ ಇದೆ. ಇದು ಕಚೇರಿಯ ಮುಂಭಾಗದಲ್ಲಿ ಓಡಾಡುವಂಥ ಜನರಿಗೂ ಕೂಡ ಸಮಸ್ಯೆ ಆಗ್ತಾ ಇದೆ, ವಾಹನ ಸವಾರಿಗೂ ಕೂಡ ಸಮಸ್ಯೆ ಆಗತ್ತೆ.
ಇವತ್ತು ಇಲ್ಲಿ ಅಧಿಕಾರಿಗಳು ಬದಲಾಗ್ತಾ ಇದ್ದಾರೆ, ಆದರೆ ಈ ತಾಲೂಕು ಆಫೀಸಿನ ವಾತಾವರಣ ಬದಲಾಗ್ತಾನೆ ಇಲ್ಲ. ಪ್ರತಿ ಸಾರಿ ಮಳೆ ಬಂದ್ಬಿಟ್ರೆ ಇಲ್ಲೆಲ್ಲ ನೀರೆಲ್ಲ ಸೇರ್ಕೊಂಡು ಈ ಭಾಗದಲ್ಲಿ ಏನು ವೃದ್ಧಾಪ್ಯ ಜನರು ಬರ್ತಾರೆ, ವಿದ್ಯಾರ್ಥಿಗಳು ಬರ್ತಾರೆ, ಇವರಿಗೆಲ್ಲ ನಡೆದಾಡೋ ಕಷ್ಟಗಳು, ಅಷ್ಟೆಲ್ಲ ಕೆಸರಿರುತ್ತೆ. ಇಲ್ಲಿ ಶೌಚಾಲಯ ವ್ಯವಸ್ಥೆ ಸರಿಯಾಗಿಲ್ಲ. ಈ ವಾತಾವರಣ ಬದಲಾಗಬೇಕು ಅಂತಂದ್ರೆ ನನ್ಗನ್ಸುತ್ತೆ ಜನಪ್ರತಿನಿಧಿಗಳ ಮಧ್ಯೆ ಇರುವಂತಹ ಏನು ಮನಸ್ತಾಪಗಳಿದಾವೆ, ಇದು ಅಧಿಕಾರಿಗಳಿಗೆ ಪೂರ್ಣ ಪ್ರಮಾಣದಲ್ಲಿ ಕೆಲಸ ಮಾಡಕ್ ಬಿಡ್ತಾ ಇಲ್ಲ. ಒಂದು ಇಲ್ಲ ಕಳಪೆ ರೀತಿಯ ಕಾಮಗಾರಿ ಮಾಡುವಂತಹ ಕೆಲಸಗಳು ಮೂಲ ಕಾರಣಗಳಾಗ್ತದೆ ಕಾಂಟ್ರಾಕ್ಟರ್ಗಳಿಂದ, ಇಲ್ಲ ಅಂತಂದ್ರೆ ಅಧಿಕಾರಿಗಳು ಇಚ್ಛಾಶಕ್ತಿ ಕಡಿಮೆ ಆಗಿದೆ. ಸೊ ನಾನು ಈ ಮುಖಾಂತರ ಈ ಹೊಸದಾಗಿ ಬಂದಿರುವಂಥ ತಹಶೀಲ್ದಾರ್ ಅವರಿಗೆ ಮತ್ತೆ ಉತ್ತಮ ಕೆಲಸ ನಡೆಸ್ತಿರುವಂಥ DC ಸಾಹೇಬರಿಗೆ ನಾನು ಮನವಿ ಮಾಡ್ತೀನಿ. ಜಿಲ್ಲಾ ಕೇಂದ್ರ ಸ್ಥಾನದಲ್ಲಿ ಹೊಸಪೇಟೆ ತಾಲೂಕು ಏನು ಮುಖ್ಯವಾಗಿದೆ, ಇಲ್ಲಿರುವಂಥ ತಾಲೂಕು ಕಚೇರಿಯಲ್ಲಿರುವಂತಹ ಏನು ಅವ್ಯವಸ್ಥೆಗಳಿದ್ದಾವೆ, ಇಲ್ಲಿ ಮಳೆ ಬಂದರೆ ನೀರು ನಿಂದಿರೋದು, ಗಲೀಜಿರ್ಬೋದು, ಎಲ್ಲಿ ಬೇಕಲ್ಲಿ ಸಾಮಾನುಗಳು ಬಿದ್ದಿರೋದಿರ್ಬೋದು, ಇದೆಲ್ಲ ನೀಟಾಗಿ ಮಾಡಿಬಿಟ್ಟು ಒಂದು ಸ್ವಚ್ಛ ಕಚೇರಿನ ಮಾಡಬೇಕು ಅಂತ ನಾನು ಈ ಮೂಲಕ ಆಗ್ರಹ. ಹೊಸಪೇಟೆ ತಾಲೂಕು ಕಚೇರಿಯಲ್ಲಿದೆ ಇವತ್ತು. ಇಲ್ಲಿ ಅಧಿಕಾರಿಗಳು ಬದಲಾಗ್ತಾ ಇದ್ದಾರೆ, ಆದರೆ ಈ ತಾಲೂಕು ಆಫೀಸಿನ ವಾತಾವರಣ ಬದಲಾಗ್ತಾನೆ ಇಲ್ಲ. ಪ್ರತಿ ಸಾರಿ ಮಳೆ ಬಂದ್ಬಿಟ್ರೆ ಇಲ್ಲೆಲ್ಲ ನೀರೆಲ್ಲ ಸೇರ್ಕೊಂಡು ಈ ಭಾಗದಲ್ಲಿ ಏನು ವೃದ್ಧಾಪ್ಯ ಜನರು ಬರ್ತಾರೆ, ವಿದ್ಯಾರ್ಥಿಗಳು ಬರ್ತಾರೆ, ಇವರಿಗೆಲ್ಲ ನಡೆದಾಡೋ ಕಷ್ಟಗಳು, ಅಷ್ಟೆಲ್ಲ ಕೆಸರಿರುತ್ತೆ. ಇಲ್ಲಿ ಶೌಚಾಲಯ ವ್ಯವಸ್ಥೆ ಸರಿಯಾಗಿಲ್ಲ. ಈ ವಾತಾವರಣ ಬದಲಾಗಬೇಕು ಅಂತಂದ್ರೆ ನನ್ಗನ್ಸುತ್ತೆ.
ನೋಡಿ, Vijayanagarದಲ್ಲಿ ಮಳೆಯ ಆರ್ಭಟ ಇದೆ. ಸೊ ಮಳೆ ನಿರಂತರವಾಗಿ ಅಲ್ಲಿ ಮಳೆ ಬರ್ತಾ ಇದೆ. ಸೊ ಮಳೆ ಬರ್ತಾ ಇರುವಂಥ ಹಿನ್ನೆಲೆಯಲ್ಲಿ ಅಲ್ಲಿ ಸಮಸ್ಯೆ ಆಗ್ತಾ ಇರೋದು ಇದು. ಆ ಗುಂಡಿಗಳು ಹಾಗೇ ಇದ್ದಾವೆ. ಅದನ್ನು ಏನಾದರೂ ವ್ಯವಸ್ಥೆ ಮಾಡಬೇಕು ಅಂದರೆ ಅಲ್ಲಿ ನೂರಾರು ಜನ ಓಡಾಟ ಮಾಡ್ತಾರೆ ಅದೇ ಜಾಗದಲ್ಲಿ, ಕಚೇರಿಯ ಮುಂಭಾಗದಲ್ಲಿ. ಇದು ಕಚೇರಿಯ ಆವರಣದಲ್ಲಿ ಈ ರೀತಿಯ ಸಮಸ್ಯೆ ಇದೆ. ಏನಾದರೂ ಕೈಕಾಲು ಮುರಿದಿದ್ರೆ ಇದಕ್ಕೆ ಯಾರು ಹೊಣೆ ಅಂತೇಳಿ ಜನ ಓಡಾಡ್ತಾರೆ, ಚಿಕ್ಕ ಚಿಕ್ಕ ಮಕ್ಕಳು ಕರ್ಕೊಂಡು ಬರ್ತಾರೆ.
ವಾಹನ ಸವಾರರು ಕೂಡ ಬರ್ತಾ ಇರ್ತಾರೆ. ಪ್ರತಿನಿತ್ಯ ಅಲ್ಲಿ ನೂರಾರು ಸಾರ್ವಜನಿಕರು ಆ ಒಂದು ಕೆಲಸಕ್ಕಾಗಿ, ಅಂದರೆ ಕಚೇರಿಯ ಕೆಲಸಕ್ಕಾಗಿ ಓಡಾಟವನ್ನು ಮಾಡ್ತಾರೆ. ಸರಿಯಾದ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡಬೇಕಾಗತ್ತೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಅಧಿಕಾರಿಗಳ ನಿರ್ಲಕ್ಷ್ಯ ಇದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸೊ ಅಧಿಕಾರಿಗಳ ನಿರ್ಲಕ್ಷ್ಯ ಯಾಕೆ? ಇದು ಗೊತ್ತಿರುವಂಥ ವಿಚಾರ. ಮಳೆ ಆದರೆ ಈ ರೀತಿಯ ಸಮಸ್ಯೆ ಆಗುತ್ತೆ, ಬರುವಂಥ ಜನರಿಗೂ ಕೂಡ ಸರಿಯಾದ ರೀತಿಯಲ್ಲಿ ಅವರಿಗೆ ಕೆಲಸ ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಬಂದು ಇಡೀ ಶಾಪ ಹಾಕ್ತಾರೆ ಅನ್ನೋದು ಗೊತ್ತಿರುವಂಥ ವಿಚಾರ. ಯಾಕೆ ಈ ನಿರ್ಲಕ್ಷ್ಯ?
ಪ್ರೇಮ್, ಈಗ ನೋಡ್ಬೋದು ವಿಜಯನಗರದಲ್ಲಿ ಮಳೆ ಆರ್ಭಟ ಬಹಳ ಜೋರಾಗಿ ಬೀಳ್ತಾ ಇದೆ. ಮಳೆ ಕಳೆದ 15 ದಿನಗಳಿಂದನೂ ಕೂಡ ಹೊಸಪೇಟೆಯಲ್ಲಿ ನಿರಂತರ ಮಳೆ ಹಿನ್ನೆಲೆಯಲ್ಲಿ ಹೊಸಪೇಟೆಯ ತಾಲೂಕು ಕಚೇರಿ ತಾವು ಗಮನಿಸಬಹುದು, ಆ ದೃಶ್ಯಾವಳಿಯಲ್ಲಿ ಇಲ್ಲಿ ಗಮನಿಸ್ತಾ ಇದ್ದೀರಿ. ಪ್ರತಿನಿತ್ಯ ಕೂಡ ಕಚೇರಿಗೆ ನೂರಾರು ಜನ ಕಚೇರಿ ಕೆಲಸಕ್ಕೋಸ್ಕರ ಬರ್ತಾರೆ. ಆ ಬರುವಂತಹ ಸಂದರ್ಭದಲ್ಲಿ ತಾಲೂಕು ಕಚೇರಿಯ ಆವರಣ ನೋಡ್ಬೋದು, ತಗ್ಗು ಗುಂಡಿಗಳಿಂದ ನೀರು ನಿಂತ್ಕೊಂಡಿರೋದರ ಪರಿಣಾಮವಾಗಿ ಪ್ರತಿನಿತ್ಯ ಕೂಡ ಸಾರ್ವಜನಿಕರು ಕಚೇರಿಯ ಅಧಿಕಾರಿಗಳಿಗೆ, ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಒಂದು ತಾಲೂಕು ಕಚೇರಿ ಹೇಗಿರಬೇಕು, ಕನಿಷ್ಠ ಸೌಕರ್ಯಗಳಿರ್ಬೇಕು, ಜನಗಳಿಗೆ ಓಡಾಡೋದಕ್ಕೂ ಕೂಡ ಉತ್ತಮವಾದಂತ ಒಂದು ರಸ್ತೆಗಳಾಗಿರ್ಬೋದು, ಸುತ್ತಮುತ್ತ ಒಂದು ವ್ಯವಸ್ಥೆ ಕೂಡ ಇಲ್ಲ ಜನಗಳಿಗೆ ಓಡಾಡ್ಲಿಕ್ಕೆ. ಹಾಗಾಗಿ ಆ ಮಳೆ ಬಂದು ನಿಂತ ನೀರು ಒಂದು ಕಡೆ ಸುಗಮವಾಗಿ ಹರಿದು ಹೋಗುವಂತ ವ್ಯವಸ್ಥೆ ಕೂಡ ಇಲ್ಲ. ಹಾಗಾಗಿ ಪ್ರತಿನಿತ್ಯ ಕೂಡ ಸಾರ್ವಜನಿಕರು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಹಿಡಿಶಾಪ ಹಾಕ್ತಾ ಇದ್ದಾರೆ. ಹಾಗಾಗಿ ಈ ಒಂದು ನಿರಂತರ ಮಳೆ ಸಾರ್ವಜನಿಕರಿಗೆ ಎಲ್ಲೋ ಒಂದು ಕಡೆ ಕಿರಿಕಿರಿ ಉಂಟು ಮಾಡೋದ್ರ ಜೊತೆ ಜೊತೆಗೆ ಕಚೇರಿ ಕೆಲಸಗಳಿಗೂ ಕೂಡ ಓಡಾಡೋದಕ್ಕೂ ಕಷ್ಟಕರ ಆಗಿರ್ತಕ್ಕಂಥದ್ದು. ಹಾಗೆ ವೃದ್ಧರು, ಮಹಿಳೆಯರು, ಚಿಕ್ಕ ಮಕ್ಕಳು, ವಿದ್ಯಾರ್ಥಿಗಳು ಪ್ರತಿನಿತ್ಯ ಕೂಡ ತಾಲೂಕು ಕಚೇರಿಯ ಒಳಗಡೆ ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಬಹಳ ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಡಬೇಕು ನೆಲದಲ್ಲಿ. ಯಾಕಂತ ಹೇಳಿದ್ರೆ ಅಪ್ಪಿ ತಪ್ಪಿ ಏನಾದ್ರೂ ಆ ಕೊಚ್ಚೆ ನೀ ಕಾಣ್ತಾ ಇದೆ ಅಲ್ಲಿ ನೀರ್ ನಿಂತ ನೀರಲ್ಲಿ ಏನಾದ್ರೂ ಕಾಲಿಟ್ಬಿಟ್ರೆ ಜಾರ್ಕೊಂಡು ಬಿದ್ಬಿಟ್ಟು ಅನಾಹುತ ಆಗ್ತಕ್ಕಂತ ಸಂಭವ ಇದೆ. ಈ ಬಗ್ಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ಕಳೆದ 4-5 ವರ್ಷಗಳಿಂದ ಅದೇ ಪರಿಸ್ಥಿತಿ ಎದುರಿಸ್ತಾ ಇದೆ. ಈ ಬಗ್ಗೆ ತಹಶೀಲ್ದಾರ್ ಆಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಈ ಬಗ್ಗೆ ಎಚ್ಚೆತ್ಕೊಂಡು ಬಿಟ್ಟು ಏನು ಅಲ್ಲಿ ನೀರ್ ನಿಲ್ಲದ ಹಾಗೆ ಒಂದು ವ್ಯವಸ್ಥೆ ಮಾಡಬೇಕು ಅನ್ನುವಂಥದ್ದು ಕೂಡ ಸಾರ್ವಜನಿಕರ ಒತ್ತಾಯ ಆಗಿದೆ ಅಂತಾನೆ ಹೇಳ್ಬೋದು ಪ್ರೇಮ್.
ಮಂಜುನಾಥ್, ಈಗ ಈ ರೀತಿಯ ಸಮಸ್ಯೆ ಇದೆ ಅಂತೇಳಿ ಅಲ್ಲಿರುವಂಥ ಅಧಿಕಾರಿಗಳಿಗೆ, ಅಲ್ಲಿರುವಂಥ ಸಾರ್ವಜನಿಕರು ಗಮನಕ್ಕೆ ತಂದಿಲ್ವಾ?
ಎಸ್ ಪ್ರೇಮ್, ಈಗ ಆಲ್ರೆಡಿ ಕೂಡ ಬಹಳಷ್ಟು ಜನ ಪ್ರತಿನಿತ್ಯ ಕೂಡ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಹೇಳ್ತಾರೆ. ಅದರ ಅಧಿಕಾರಿಗಳು ಮಾತ್ರ ಒಂಥರ ಎಮ್ಮೆ ಚರ್ಮ ಇದ್ದಾಗೆ ಗಟ್ಟಿ ಚರ್ಮ ಅದು. ಇದುವರೆಗೂ ಕೂಡ ಈಗ ಎರಡನೇ ತಹಶೀಲ್ದಾರ್ ಬಂದಿದ್ದಾರೆ, ವಿಶ್ವಜಿತ್ ಮೆಹ್ತಾ ಅಂತೇಳಿ, ಅವ್ರಿಗೂ ಕೂಡ ಈಗ ಈ ವಿಚಾರ ಗಮನಕ್ಕೆ ಹೋಗಿರ್ತಕ್ಕಂಥದ್ದು. Zee News ನಲ್ಲಿ ಸುದ್ದಿ ಪ್ರಸಾರ ಆದ ನಂತರ ಈ ಬಗ್ಗೆ ಕ್ರಮ ತಗೊಳ್ತಾರ ಅನ್ನುವಂಥದ್ದು ಕೂಡ ಕಾದ್ ನೋಡ್ಬೇಕಾಗಿದೆ Prem.
Okay, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.